ಇತ್ತೀಚೆಗೆ ಚೀನಾದಲ್ಲಿ ನಡೆದ 15 ವರ್ಷದೊಳಗಿನ ಬಾಲಕಿಯರ ಏಷ್ಯಾ ಕಪ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ರಾಜ್ಯಕ್ಕೆ ಚಿನ್ನದ ಪದಕ ತಂದುಕೊಟ್ಟ ಕ್ರೀಡಾ ತಾರೆ ಶೈನಾ ಮಣಿಮುತ್ತು ಅವರು ವಿಧಾನಸೌಧದ ಕಚೇರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿದರು. ಶೈನಾ ಅವರು ಮುಖ್ಯಮಂತ್ರಿಗಳಿಗೆ ಪದಕ ತೋರಿಸಿ ತಮ್ಮ ಸಾಧನೆಯ ಸಂತೋಷವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಶೈನಾ ಅವರ ಸಾಧನೆಯನ್ನು ಮುಕ್ತಕಂಠದಿಂದ ಶ್ಲಾಘಿಸಿ, ಇದೇ ರೀತಿ ಇನ್ನಷ್ಟು ಸಾಧನೆ ಮಾಡಿ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೀರ್ತಿ ತರಬೇಕು, ನಿಮ್ಮ ಮುಂದಿನ ಎಲ್ಲಾ ಪ್ರಯತ್ನಗಳಿಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ಹಾರೈಸಿದರು. ಅವರ ಈ ಭೇಟಿಯು ರಾಜ್ಯ ಸರ್ಕಾರವು ಯುವ ಕ್ರೀಡಾ ಪ್ರತಿಭೆಗಳಿಗೆ ನೀಡುತ್ತಿರುವ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಎತ್ತಿ ತೋರಿಸಿತು.
ನಿಮ್ಮ ಸಪೋರ್ಟ್, ಆಶೀರ್ವಾದ ಬೇಕು ಸರ್. ಇವರೇ ಕೋಚ್ ಸರ್. ತಮಿಳುನಾಡಲ್ಲಿ ಸಹ ಇದು ಮಾಡಿದ್ದಾರೆ ಸರ್, ಹಾನರ್ ಮಾಡಿದ್ದಾರೆ ಸರ್.
Ancestors were from this thing.
ಸರಿ, ಹಾಂ, ಅವ್ರ ಫಾದರ್.
You're from Karnataka?
Army ಸ್ಕೂಲಲ್ಲಿ ಓದ್ತಾ ಇರೋದು ಸರ್, ಇಲ್ಲೇ ಮೇಕ್ರಿ ಸರ್ಕಲಲ್ಲಿ.
ಮೇಕ್ರಿ ಸರ್ಕಲ್ ಸರ್ ಈಗ.
Her father and mother coach this.
Father,
Let them go, let them.
ಇವ್ರ ಮದರ್ ಸರ್, ಫಾದರ್ ಸರ್, ಅವ್ರು ಮಿಲಿಟರಿ ಆಫೀಸರ್ ಸರ್.
CRPF sir, your father.
ಹೇಳಿ. ಹಾಂ, thank you sir.
Okay sir, okay sir.
ಹಾಂ.
ಅಲ್ಲ, Karnataka, that is totally, I don't want to give.
Sir, you
That one look nice. Sir, it's a totally Karnataka this thing.
No, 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 nothing like
sir, sir.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.